ಈ ಸಂಸ್ಥೆಯ ವ್ಯಾಪ್ತಿ ಮತ್ತು ಈ ಸಂಸ್ಥೆಯ ಆಳ ನನಗೆ ಗೊತ್ತಿರಲಿಲ್ಲ. ಇವತ್ತು ನಿಮ್ಮೆಲ್ಲರನ್ನು ನೋಡಿದ ನಂತರ ಅತ್ಯಂತ ಖುಷಿ ಮತ್ತು ಸಂತೋಷ. ಇವತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಈ ಸಂಸ್ಥೆಯ ಸದಸ್ಯರಾಗಿದ್ದುಕೊಂಡು ಉದ್ಯೋಗವನ್ನು ಮಾಡ್ತಾ ಇದನ್ನು ವಿಸ್ತರಣೆ ಮಾಡುವಂತ ದೊಡ್ಡ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಭಾಗಿಗಳಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮೂರಿಗೆ ಬಂದಿದ್ದೀರಿ ನೀವು. ಒಂದು ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಿ, ಸಂಸ್ಥೆಯನ್ನ ಕಟ್ಟಿ, ಅದನ್ನ ತನ್ನ ಪರಿಶ್ರಮದ ಮುಖಾಂತರ ನಿಧಾನವಾಗಿ ಯಾವ ರೀತಿ ಬೆಳೆಸ್ತಾ ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಯಾವ ರೀತಿ ವಿಸ್ತರಿಸಬಹುದು ಅನ್ನೋದಕ್ಕೆ ಈ ಸಂಸ್ಥೆಯೇ ಒಂದು ದೊಡ್ಡ ಉದಾಹರಣೆ ಅಂತ ನಾನು ಅನ್ಕೊಳ್ತೇನೆ. ಯಾಕೆ ಅಂತಂದ್ರೆ ಇಲ್ಲಿರುವಂತವರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದೀರಿ, ಒಬ್ರಿಗೊಬ್ರು ಪರಿಚಯಗಳಿಲ್ಲ ನಮಗೆ ವೈಯಕ್ತಿಕವಾಗಿ. ಆದ್ರೆ ಇವತ್ತು ನಮಗೆ ವೈಯಕ್ತಿಕವಾಗಿ ಏನಾದ್ರು ಪರಿಚಯ ಆಗಿದ್ರೆ ಈ ಸಂಸ್ಥೆಯ ಮುಖಾಂತರ ಪರಿಚಯ ಆಗಿದೆ. ನಮ್ಮನ್ನೆಲ್ಲರನ್ನೂ ಕೂಡ ಒಗ್ಗೂಡಿಸುವಂತ ಪ್ರಯತ್ನವನ್ನ ಈ ಸಂಸ್ಥೆ ಇವತ್ತು ಮಾಡಿದೆ. ಕೇವಲ ಒಗ್ಗೂಡಿಸಿದ್ ಮಾತ್ರ ಅಲ್ಲ, ಕೇವಲ ಪರಿಚಯ ಮಾಡಿದ್ ಮಾತ್ರ ಅಲ್ಲ, ನಮಗೆ ವೈಯಕ್ತಿಕವಾಗಿ ಆದಾಯವನ್ನ ರೂಪಿಸುವಷ್ಟರ ಮಟ್ಟಿಗೆ ಈ ಸಂಸ್ಥೆ ಇವತ್ತು ಅತ್ಯಂತ ಯಶಸ್ವಿಯಾದಂತ ಕಾರ್ಯವನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅತ್ಯಂತ ಸಂತೋಷ ಇದೆ. ಕುಲಕರ್ಣಿಯರು ಉಲ್ಲೇಖ ಮಾಡಿದ್ರು, ಐದು ಸಾವಿರಕ್ಕೂ ಹೆಚ್ಚು ಜನ ಈ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಏನಿಲ್ಲ. ಸರ್ಕಾರಕ್ಕೆ ದೊಡ್ಡ ಪ್ರಮಾಣದ ಟ್ಯಾಕ್ಸ್ ಅನ್ನು ಕಟ್ತಾ ಇದ್ದೀರಿ, ನಿಮ್ಮ ಕುಟುಂಬದ ನಿರ್ವಹಣೆಯನ್ನು ಮಾಡ್ತಾ ಇದ್ದೀರಿ, ಈ ಸಂಸ್ಥೆಯನ್ನು ಕೂಡ ಚೆನ್ನಾಗಿ ವಿಸ್ತರಣೆ ಮಾಡ್ತಾ ಇದ್ದೀರಿ. ಇದರ ಕಂಪನಿಯ ಒಂದು ಔಟ್ಲೆಟ್ ಇವತ್ತು ನಮ್ಮೂರಿನಲ್ಲಿ karkalaದಲ್ಲಿ ಆರಂಭ ಆಗಿದೆ ಅಂತಂದ್ರೆ ನಾನು ಸೈಯದ್ ಮುಜೀಬ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ನಿಮ್ಮ ಈ ಪ್ರಯತ್ನ ಅತ್ಯಂತ ಯಶಸ್ವಿಯಾಗಿ ಇವತ್ತು ಏನ್ ನಡೀತಾ ಇದೆ, ಇದು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಮುಂದುವರಿಬೇಕು. ನಮ್ಮೂರಿನ ಈ ಔಟ್ಲೆಟ್ ಇನ್ನಷ್ಟು ಯಶಸ್ವಿ ಆಗ್ಲಿ. ಬಹುಶಃ ಇದು ಮೊದಲ ಔಟ್ಲೆಟ್, ಇದು ಮೊದಲ ಔಟ್ಲೆಟ್. ಮುಂದಿನ ಒಂದೆರಡು ವರ್ಷಗಳಲ್ಲಿ ಈ ಔಟ್ಲೆಟ್ ಐವತ್ತಕ್ಕೆ ನೂರಕ್ಕೆ ತಲುಪಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಪರಿಶ್ರಮವನ್ನ ಪಡಬೇಕು ಅನ್ನುವಂತ ವಿನಂತಿಯನ್ನು ನಾನು ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಮಾಡ್ತಾ, ಯಾವ ಕನಸುಗಳೊಂದಿಗೆ ಯಾವ ಆಶಯಗಳೊಂದಿಗೆ ಈ ಸಂಸ್ಥೆಯನ್ನ ಆರಂಭ ಮಾಡಿದಾರ ಆ ಎಲ್ಲ ಕನಸುಗಳು ಆಶಯಗಳು ಈಡೇರಲಿ ಎನ್ನುವಂತ ಮಾತನ್ನು ಹೇಳಿ, ನೀವೆಲ್ಲರೂ ಕೂಡ ಈ ಸಂಸ್ಥೆಯ ಬೆಳವಣಿಗೆಗೋಸ್ಕರ ಇಲ್ಲಿಯ ತನಕ ಏನು ಪರಿಶ್ರಮವನ್ನು ಪಟ್ಟಿದ್ದೀರಿ, ಇನ್ನಷ್ಟು ಈ ಸಂಸ್ಥೆ ವಿಸ್ತಾರಗೊಳ್ಳಿಕ್ಕೆ ನಿಮ್ಮೆಲ್ಲರ ಪರಿಶ್ರಮ ಅಗತ್ಯ ಇದೆ. ಆ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಈ ಸಂಸ್ಥೆಗೆ ಕೈಯನ್ನ ಜೋಡಿಸಬೇಕು ಅನ್ನೋ ವಿನಂತಿಯನ್ನು ಮಾಡಿ ಈ ಸಂಸ್ಥೆಗೆ ನಾನು ಶುಭವನ್ನು ಕೋರ್ತೇನೆ. ನಮಸ್ಕಾರ.
ಸೊ ಒಂದು ಡ್ರೀಮ್ಸ್ ಇತ್ತು. ಯಾಕಂತ ಹೇಳಿದರೆ sunil ಸರನ್ನು ನಾನು ಹನ್ನೆರಡು ವರ್ಷದಿಂದ ನೋಡ್ತಾ ಇದ್ದೀನಿ. ಸೊ ಅವರು ಕೂಡ ಒಂದು karkala ಡೆವಲಪ್ಮೆಂಟಿಗೋಸ್ಕರ ಬಹಳ ಕಷ್ಟಪಡ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ ಈಗಲೂ ಕೂಡ. ಮತ್ತು ನಾನು ನೋಡೋ ಥರ ಒಂದು ಹತ್ತು ವರ್ಷದಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಕೂಡ ಈ ಒಂದು ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಸೊ ಹಾಗೆ ನಾನು ಇವತ್ತು ಹೇಳುದು ಏನಂತ ಹೇಳಿದರೆ, ಸರ್, ನಿಮ್ಮ ಒಂದು ಅಭಿವೃದ್ಧಿ ಕೆಲಸಕ್ಕೆ ನಂದು ಒಂದು ಕಿರ ಕಾಣಿಕೆ ಅಂತ ಹೇಳ್ಬೋದು. ಈ ಒಂದು ಎಮ್ ಎ ಸಂಸ್ಥೆಯನ್ನು, ಎಂ ವಿ ಸಂಸ್ಥೆಯನ್ನು ನಾನು ಒಂದು ಕಾರ್ಕಳದಲ್ಲಿ ಹುಟ್ಟಾಕಿದ್ದೀನಿ ಸರ್. ಸೊ ಇದರಿಂದ almost thirty to thirty two thousand peoples ಈ ಒಂದು ಕಂಪನಿಯಿಂದ ಇನ್ಕಮನ್ನು ತಗೊಳ್ತಾ ಇದ್ದಾರೆ, ಅವರ ಬಡತನವನ್ನು ದೂರ ಮಾಡ್ತಾ ಇದ್ದಾರೆ ಈ ಒಂದು ಕಂಪ್ನಿಯಿಂದ. ಸೊ ಹಾಗಾಗಿ almost fifteen thousand approximately tax payer already ಇದ್ದಾರೆ ಇದರಲ್ಲಿ. ಈ ಒಂದು ಕಂಪ್ನಿಯನ್ನು ಹುಟ್ಟಾಕ್ಲಿಕ್ಕೆ ಒಂದೇ ಕಾರಣ, ನುರತ್ ಇವತ್ತು ಏನು ಅನ್ಎಂಪ್ಲಾಯ್ಮೆಂಟ್ ಇದೆ ಅದನ್ನು ದೂರ ಮಾಡಬೇಕು. ಎಲ್ಲ ನಮ್ಮ ಕರ್ನಾಟಕ ಕರ್ನಾಟಕ ಜಿಲ್ಲೆಗೆ ಒಂದು ಉದ್ಯೋಗ ಉದ್ಯೋಗ ಅವಕಾಶವನ್ನು ಕೊಡಬೇಕು, ಒಂದು ಅಭಿವೃದ್ಧಿಯನ್ನು ಪಡಿಸ್ಬೇಕು. ಸೊ ಆರೋಗ್ಯ ಆರೋಗ್ಯ ನಮ್ಮ ಈ ಏಮಿತ್ತು ಸಿದ್ಧಾಂತ ಇತ್ತು ಕಂಪ್ನಿ ಸ್ಟಾರ್ಟ್ ಮಾಡುವಾಗ, ಆರೋಗ್ಯವಂತರು ಆರೋಗ್ಯವಾಗಿ ಹೇಗಿರ್ಬೇಕಂತೇಳಿ ಮತ್ತು ಆರ್ಥಿಕವಾಗಿ ಹೇಗೆ ಬೆಳಿಬೇಕಂತೇಳಿ. ಸೊ ಈ ಒಂದು ಸಂಸ್ಥೆ ಸಂಸ್ಥೆಯ ಸಿದ್ಧಾಂತ ಆಗಿರುತ್ತದೆ. ಸೊ ಹಾಗೇನೆ ಇವತ್ತು ಈ ಒಂದು ಸಂಸ್ಥೆ ನಾಲ್ಕು ವರ್ಷದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ, ಸೋಷಲ್ ಸರ್ವಿಸ್ಗಳನ್ನು ಮಾಡ್ತಾ, ಹೆಲ್ತ್ ಸೆಮಿನಾರ್ಗಳನ್ನು ಎಲ್ಲ ಡಿಸ್ಟಿಕ್ಗಳಲ್ಲಿ ಕರ್ನಾಟಕದ ಮತ್ತು ತಾಲೂಕು ಡಿಸ್ಟಿಕ್ಗಳಲ್ಲಿ ಕೂಡ ಮಾಡ್ತಾ ಬಂದಿದೆ. ಇನ್ನು ಮುಂದೆನೂ ಕೂಡ ಬ ಮಾಡುತ್ತೆ. ಯಾಕಂತ ಹೇಳಿದರೆ some of percentage M M B A ಕಂಪ್ನಿಯ ಏನು ಪ್ರಾಫಿಟ್ ಇದೆ ಅದರಲ್ಲೂ ಕೂಡ ಸಮಾಜ ಸೇವೆಗೆ ಅಂತ ಹೇಳಿ ನಾವು ತೆಗೆದಿಡ್ತಾ ಇದ್ದೀವಿ. ಸೊ ಯಾಕಂತ ಹೇಳಿದರೆ ಒಂದು ಮನುಷ್ಯ, ಒಂದು ವುಮೆನ್ ಬೀಯಿಂಗ್ ಅವ್ನು ಬಿಸ್ನೆಸ್ ಮಾಡ್ತಾ ಜನರಿಗೆ, ಸೊಸೈಟಿಗೆ ಏನು ಕೊಡಬೇಕು ಅದು ಬಹಳ ಮುಖ್ಯವಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಎಂ ಬಿ ಸಂಸ್ಥೆಯಿಂದ ಸೋಷಲಿ ಸಮ ನಮ್ಮ ಜನರಿಗೆ ಏನು ಕೊಡಬೇಕು, ಕರ್ನಾಟಕ ಜನತೆ ಇರ್ಬೋದು, karkala ಜನತೆ ಇರ್ಬೋದು, ಏನು ಸೋಷಲ್ ಮಾಡಬೇಕು ಅದನ್ನು ಮಾಡ್ತಾ ಇದೆ. ಸೊ ಈ ಒಂದು ಸಂಸ್ಥೆಯಿಂದ ಹೆಮ್ಮೆ ಆಗತ್ತೆ ನಾನು ಹೇಳ್ಕೊಳ್ಳಿಕ್ಕೆ. ಸೊ ನಾಲ್ಕು ವರ್ಷದಲ್ಲಿ ನಾವು ಆತ್ಮನಿರ್ಭರ್ ಭಾರತ್ ಅಂಥೇಳಿ ನ್ಯಾಷನಲ್ ಅವಾರ್ಡ್ಗೆ ನಾವು ನಾಮಿನೇಟ್ ಆಗಿದ್ದೀವಿ ಇಲ್ಲಿ. ಖುಷಿಯ ವಿಚಾರ. ಯಾಕೆಂತ ಹೇಳಿದರೆ ಇವು ಅದೊಂದು ನ್ಯಾಷನಲ್ ಅವಾರ್ಡ್ ಸೆಲೆಕ್ಟ್ ಮಾಡಬೇಕಾದ್ರೆ ನಾವು ಟಿ ಡಿ ಎಸ್ ಅನ್ನು ಕರೆಕ್ಟಾಗಿ ಕಟ್ಟಿರಬೇಕು, ಜಿ ಎಸ್ ಟಿಯನ್ನು ಹೈಯೆಸ್ಟಾಗಿ ಪೇ ಪೇಮೆಂಟ್ ಮಾಡಿರಬೇಕು, ಹಾಗಾಗಿ ಮಾತ್ರ ಸೆಲೆಕ್ಟ್ ಮಾಡ್ತಾರೆ. ಸೊ ಖುಷಿಯ ವಿಚಾರ. ಇನ್ನು ಮುಂದಿನ ದಿನಗಳಲ್ಲಿ ಸರ್ ಸಪೋರ್ಟ್ ಇದ್ದರೆ ಕಾರ್ಕಳದಲ್ಲಿ ಸರ್ ಹೇಳ್ತಾ ಇದ್ರು ಐವತ್ತ ಐವತ್ತು ಔಟ್ಲೆಟ್ ಆಗಬೇಕು, ನೂರ ನೂರು ಔಟ್ಲೆಟ್ ಆಗಬೇಕಂತ ಹೇಳಿ. ಸೊ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಡ್ರೀಮನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಫುಲ್ಫಿಲ್ ಮಾಡ್ತೀವಿ. ಆಲ್ ಓವರ್ ಇವತ್ತು ಕರ್ನಾಟಕದಿಂದ ಬಂದಿದ್ದಾರೆ, ಮುಂದಿನ ದಿನಗಳಲ್ಲಿ ಕಾರ್ಕಳಕ್ಕೆ ಆಲ್ ಓವರ್ ಇಂಡಿಯಾದಿಂದ ಬರ್ತಾರೆ ಅಂತ ನಾನು ನನ್ನ ಮಾತು ಕೊಡ್ತೀನಿ ಸರ್.
ಮಾತೆಲ್ಲ ನಮಸ್ಕಾರ. ಇವತ್ತು ತುಳು ಕನ್ನ ಇವತ್ತು ನಿಜವಾಗಿಯೂ ಈ ಒಂದು ನಮ್ಮ ಸೈಯದ್ ಮುಜೀಬ್ ಅವರ ಸಂಸ್ಥೆ, ಅಧೀನದ ಸಂಸ್ಥೆ ಎಂ ಇಗೆ ಬಂದು ನಾನು ಆಶ್ಚರ್ಯಚಕಿತನಾದೆ. ಮತ್ತು ನನಗೆ ತುಂಬ ಸಂತೋಷ ಆಯಿತು. ಮನುಷ್ಯ ಕ್ರಿಯೇಟಿವ್ ಅಂದರೆ ಹೀಗಿರಬೇಕು. ನಾವೇನಾದ್ರು ನಮ್ಮ ಸ್ವಂತ ಕಾಲಿನಲ್ಲಿ ನಿಲ್ಬೇಕಾದ್ರೆ ಆ ಬಗ್ಗೆ ಪ್ರಯತ್ನ, ಅವರು ಮಾಡಿದ ಸಾಧನೆ ಅಥವಾ ಅವರು ಇಟ್ಟ ಬ್ರ್ಯಾಂಡ್ಸ್ ಎಲ್ಲ ಕಾರ್ಕಳದಲ್ಲಿ ಒಂದು ಹೀಗೆ ಉಂಟು ಅಂದ್ರೆ ನಂಗೆ ಆಶ್ಚರ್ಯ ಆಯಿತು. ಅದಕ್ಕಿಂತಲೂ they are connected with thirty thousand peoples of the whole Karnataka ಅಂತ ಹೇಳಿದರು. ಮತ್ತು ಅವ್ರದ್ದು ಆ ಟ್ಯಾಕ್ಸ್ ಪೇ ಇರ್ಬೋದು, ಅವರು ನಮ್ಮ ಆತ್ಮನಿರ್ಭರ ಭಾರತದ ಏನೊಂದು ಯೋಜನೆ ನಡೀತಾ ಉಂಟು, ಅದರಲ್ಲಿ ಅವರ ಸಂಸ್ಥೆ ತೊಡಗಿಸಿಕೊಂಡಿರುವ ವೇಯನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಖಂಡಿತ this your very young age Mujeeb ಅವರೇ, ನಿಮಗೆ ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ. ನೀವು ಮಾಡಿ, ನಾವು ಸಹ ಸಾಧ್ಯಷ್ಟು ಜನರೊಟ್ಟಿಗೆ ನಿಮ್ಗೆ ಅದನ್ನು ಲಿಂಕ್ ಮಾಡೋದು ಅಥವಾ ಕನೆಕ್ಟ್ ಮಾಡೋ ಕೆಲಸವನ್ನು ಮಾಡ್ತೇವೆ. ನಿಮ್ಮ ಪ್ರಾಡಕ್ಟ್ ಬಗ್ಗೆ ನಾನು ಸಹ ಇನ್ನು ಖಂಡಿತ ಜನರಿಗೆ ಹೇಳುವ ಕೆಲಸವನ್ನು ಮಾಡ್ತೇನೆ. ನಿಜವಾಗಿ ಸಾರಿ, ನಮಗೆ ಗೊತ್ತಿರಲಿಲ್ಲ ಮತ್ತು ಅದರ ಹಿಂದೆ ಹೋಗಿರಲಿಲ್ಲ. ಇವತ್ತು ತುಂಬ ಖುಷಿ ಆಯಿತು. ಖಂಡಿತ ನೀವು ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು. ಹೀಗೆ ಎಷ್ಟೋ ಜನರಿಗೆ ಕೆಲಸ ಸಿಕ್ಕಿದೆ. ಇವತ್ತು ಇಲ್ಲೊಂದು ಸುಮಾರು ಒಂದು ನಾಲ್ನೂರು ಐನೂರು ಜನ ಇಡೀ ಆಲ್ ಓವರ್ ಕರ್ನಾಟಕದಿಂದ ಇಲ್ಲಿ ಬಂದಿದ್ದಾರೆ. ಅದನ್ನೆಲ್ಲ ನೋಡಿ ಅವರಿಗೂ ನೀವು ಕಾರ್ಕಳವನ್ನು ಪರಿಚಯಿಸುವಂಥ ಕೆಲಸವನ್ನು ಮಾಡಿದ್ದೀರಾ. ಈಗ ಮಾಡಿದ್ರೇ ಎಲ್ಲ ಊರು ಒಂದು ಡೆವಲಪ್ ಆಗುದು ಅಥವಾ ಯಂಗ್ಸ್ಟರ್ಸ್ಗೆ ಒಂದೇನೋ ಉತ್ತೇಜನ ಬರುದು. ನೀವೆಲ್ಲ ನಮ್ಮ ಯುವಕರಿಗೆ ಒಂದು ಸ್ಪಿರಿಟ್ ಆಗಿದ್ದೀರಿ. ನಿಮ್ಮ ಈ ಒಂದು ಸಾಧನೆಯನ್ನು ಖಂಡಿತ ಮುಂದುವರಿಸಿಕೊಂಡು ಹೋಗಿ. ನಿಮ್ಮ ಜೊತೆಗೆ ಸರ್ವ ವಿಧದಲ್ಲಿಯೂ ನಾವು ಯಾವತ್ತೂ ಇದ್ದೇವೆ ಎಂಬ ಮಾತನ್ನು ಹೇಳ್ತೇನೆ. ನಮಸ್ಕಾರ.